ಬಂಧುಗಳೇ, ಏನು ಭ್ರಷ್ಟ ಇ ಒ ಸರ್ವೇಶನ್ನ ಅವರ ಭ್ರಷ್ಟಾಚಾರವನ್ನ ಎತ್ತಿ ಹಿಡಿದು ಇಂದಿಗೆ ಅವನ್ನ ಅಮಾನತ್ ಮಾಡಬೇಕಂತ ಎಂಟನೇ ದಿವಸ ಆಗ್ತಾ ಇದೆ. ಎರಡು ದಿವಸದಿಂದ ಹದಿನೆಂಟನೇ ತಾರೀಕಿಂದ ಸರದಿ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ನಿನ್ನೆ ಹನ್ನೊಂದು ಗಂಟೆಯಿಂದ ಈಗಿನ ಹನ್ನೆರಡು ಗಂಟೆ ಆಗ್ತಾ ಇದೆ. ಇಷ್ಟಿನ ತನಕ ಟ್ವೆಂಟಿ ಫೋರ್ ಅವರ್ಸ್ ನಮ್ಮ ಜಗದೀಶ್ ಅವರು ಕೂತ್ಕೊಂಡಿದ್ರು. ಇವತ್ತು ಅವ್ರ ಸರದಿ ಮುಗಿದಿ ಇವತ್ತು ಮುದಿಗೆರೆ ಜಗದೀಶ್ ಅವರು, ಜಗನ್ ಅವರು ಇವತ್ತು ಉಪವಾಸ ಸತ್ಯಾಗ್ರಹ ಕೂತ್ಕೊತಾ ಇದ್ದಾರೆ. ಅದಕ್ಕೆ ನಮ್ಮ ಜಗದೀಶ್ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ, ಮತ್ತೆ ಗುಜ್ಮಾನಹಳ್ಳಿ ಜಗದೀಶ್ ಅವರು ಇವಾಗ ಗಾರ್ಲೆಂಡ್ ಹಾಕುವ ಮುಖಾಂತರ ಅವ್ರನ್ನ ಇವತ್ತು ಸರದಿ ಉಪವಾಸ ಸತ್ಯಾಗ್ರಹಕ್ಕೆ ಮುಂದೆ ಓಡಿಸ್ಬೇಕಂತ ನಾನು ಕೇಳ್ತೀನಿ. ನಾವು ಧರಣಿ ಸತ್ಯಾಗ್ರಹ ಕೂತು ಎಂಟನೇ ದಿವಸ ಆಗ್ತಾ ಇದೆ. ಮಾನ್ಯ ಸಿ ಒ ಅವರು ಬರಬೇಕು, ಇ ಒ ಸರ್ವೇಶ್ ಅವರನ್ನು ಅಮಾನತ್ ಮಾಡಬೇಕು, ಅದನ್ನ ತನಿಖೆಗೆ ಒಳಪಡಿಸ್ಬೇಕಂತ ಹೇಳಿದ್ದೀವಿ. ಇದುವರೆಗೂ ಬಂದಿಲ್ಲ. ಅವರು ಆರಾಮಾಗಿ ಸೆನ್ಸಸ್ ಇದೆ, ಇನ್ನೊಂದಿದೆ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಏನೇ ಮಾಡಲಿ, ಆತನ ಅಮಾನತ್ ಮಾಡಿ ಆತನ ಏನೋ ಒಂದು ಕೇಸು ದಾಖಲಿಸಿ ಆತನ ಎನ್ಕ್ವೈರಿ ಆಗೋ ತನಕ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳ್ತಾ, ಇನ್ನು ಮುಂದಿನ ಏನೇನು ರೂಪುರೇಖೆಗಳು ಬದಲಾವಣೆ ಆಗ್ತಾ ಗೊತ್ತಿಲ್ಲ. ಹಾಗಾಗಿ ಆ ಬದಲಾವಣೆಗೆ ನೇರ ಹೊಣೆಗಾರರು ತಾಲೂಕ್ ಪಂಚಾಯಿತಿ ಇ ಒ ಸರ್ವೇಶ್ ಅವರು ಮತ್ತು ಸಿ ಒ ಕೋಲಾರ ಅವರು ಆಗಿರ್ತಾರೆ ಅಂತ ಹೇಳ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತೇನೆ.